ಕನ್ನಡ ಕಿರುತೆರೆಯ mahanati show ಈಗ ಮುಕ್ತಾಯಗೊಂಡಿದೆ. ಗ್ರ್ಯಾಂಡ್ ಫಿನಾಲೆಯ ದಿನ 5 ಫೈನಲಿಸ್ಟ್ಗಳು ವೇದಿಕೆಗೆ ತಲುಪಿದ್ದರು. ಗಗನ, ಶ್ವೇತಾ ಭಟ್, ಧನ್ಯಶ್ರೀ, priyanka, ಆರಾಧನಾ ಭಟ್ ಫಿನಾಲೆ ವೇದಿಕೆಯಲ್ಲಿ ಇದ್ದರು. ಆದರೆ ಇದರಲ್ಲಿ ಗೆಲುವು ಮಾತ್ರ ಒಬ್ಬರಿಗೆ ಮೀಸಲಾಗಿತ್ತು. ಕೊನೆಯವರೆಗೂ ನಾವು ವಿನ್ ಆಗಬಹುದು ಎಂಬ ಆತ್ಮವಿಶ್ವಾಸದಲ್ಲಿಯೇ ಕಳೆದಿದ್ದರು. ಆದರೆ ಮಹಾನಟಿಯ ಚಿನ್ನದ ಕಿರೀಟ ತೊಟ್ಟಿದ್ದು ಮಾತ್ರ priyanka. ಐವರಲ್ಲಿ ವೇದಿಕೆ ಮೇಲೆ ಉಳಿದಿದ್ದು ಇಬ್ಬರು. ಅನುಶ್ರೀ ಬೇರೆ ವಿನ್ನರ್ಗಳ ಹೆಸರನ್ನು ಬೇಗನೆ ಘೋಷಿಸದೆ ತಮಾಷೆ ಮಾಡುತ್ತಿದ್ದರು. ಆದರೆ ಇವರಿಬ್ಬರಿಗೂ ನಡುಕ ಶುರುವಾಗಿತ್ತು. ಫೈನಲಿ priyanka ಹೆಸರು ಘೋಷಣೆಯಾಯಿತು. ವಿನ್ನರ್ ಆದ್ಮೇಲೆ ಖುಷಿ ಪಡದೆ ಇರುವುದಕ್ಕೆ ಸಾಧ್ಯವೇ ಇಲ್ಲ ಬಿಡಿ. ಖುಷಿ ಪಟ್ಟ priyankaಗೆ ಸಿಕ್ಕಿದ್ದು 15 ಲಕ್ಷ ಪ್ಯೂರ್ ಚಿನ್ನದ ಕಿರೀಟ. ಇನ್ನು ಗೆದ್ದ ನಂತರ priyanka ಹೇಳಿದ್ದೇನು ಗೊತ್ತಾ? ಈ ಗೆಲುವು ನನ್ನದು ಮಾತ್ರವಲ್ಲ, ಈ ಸ್ಕ್ರೀನ್ ಮೇಲೆ ನಾನು ಚೆನ್ನಾಗಿ ಕಾಣಬೇಕು ಅಂದ್ರೆ ಎಲ್ಲ ಟೆಕ್ನಿಷಿಯನ್ ಕೂಡ ಕಾರಣ. ಇಂದು ವೋಟ್ ಹಾಕಿ ಇಲ್ಲಿಯ ತನಕ ತಂದು ನಿಲ್ಲಿಸಿದ ಪ್ರತಿಯೊಬ್ಬರಿಗೂ thank you. ಏನೇ ಸಾಧನೆ ಮಾಡಿದರೂ ಅದು ಜೀ ಕನ್ನಡದಿಂದ ಮಾತ್ರ ಸಾಧ್ಯ. Thank you Zee Kannada ಎಂದು priyanka ಅವರು ಹೇಳಿದ್ದಾರೆ. ಇನ್ನು mahanati ವೇದಿಕೆಯಲ್ಲಿ ರನ್ನರ್ ಅಪ್ ಆದ ಧನ್ಯಶ್ರೀ. mahanati ವೇದಿಕೆಯಲ್ಲಿ ಆರಂಭವಾಗಿನಿಂದಲೂ ಎಲ್ಲರ ಗಮನ ಸೆಳೆಯುತ್ತಾ ಬಂದವರು ಧನ್ಯಶ್ರೀ. ತಮ್ಮ ಅಭಿನಯದಿಂದ ಧನ್ಯಶ್ರೀ ಗಮನ ಸೆಳೆದರೆ ಅವರ ತಂದೆ ಹಾಸ್ಯದಿಂದ ಗಮನ ಸೆಳೆದಿದ್ದರು. ಇದೀಗ ಎರಡನೇ ರನ್ನರ್ ಅಪ್ ಆಗಿ 10 ಲಕ್ಷ ಬಹುಮಾನವನ್ನು ಧನ್ಯಶ್ರೀ ಪಡೆದಿದ್ದಾರೆ.